Hi friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಥಿನ್ ಎಂಡೋಮೆಟ್ರಿಯಮ್ಗೆ ಏನೆಲ್ಲ ಕಾರಣ ಇರ್ಬೋದು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಈ endometrium ಅಂದರೆ ನಿಮ್ಮ ಗರ್ಭಕೋಶದ ಒಳಪದರವಾಗಿರುತ್ತೆ. ಇದು ಒಂದು ವೇಳೆ ಪ್ರೆಗ್ನೆನ್ಸಿ ಫಾರ್ಮ್ ಆಗಿಲ್ಲ ಅಂತ ಹೇಳಿದರೆ ಪ್ರತಿ ತಿಂಗಳು ಪೀರಿಯಡ್ ರೂಪದಲ್ಲಿ ಅದು ಹೊರಗಡೆ ಬರುತ್ತೆ. ಸಪೋಸ್ ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಇದರ ಥಿಕ್ನೆಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ತುಂಬ ಜಾಸ್ತಿ ದಪ್ಪ ಇರಬಾರ್ದು ಅಥವಾ ತುಂಬ ತಿನ್ನಾಗಿ ಕೂಡ ಇರಬಾರ್ದು. ನಿಮಗೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಎಂಡೋಮೆಟ್ರಿಯಮ್ನ ಥಿಕ್ನೆಸ್ಸು ಎಷ್ಟಿರಬೇಕು ಅಷ್ಟು ಇಲ್ಲ ಅಂತ ಹೇಳಿದರೆ ಕೆಲವರಲ್ಲಿ ಮಿಸ್ಕ್ಯಾರೇಜ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಮಿಸ್ಕ್ಯಾರೇಜ್ ಆಗಲಿಕ್ಕೆ ತುಂಬ ಕಾರಣಗಳಿರ್ತವೆ, ಅದರಲ್ಲೂ ಕೂಡ ಇದು ಒಂದು ಮೇನ್ ಕಾರಣ ಆಗಿರುತ್ತೆ. ಇದು ನಿಮ್ಗೆ ಏನು ಹೆಲ್ಪ್ ಮಾಡುತ್ತೆ ಪ್ರೆಗ್ನೆನ್ಸಿ ಸಮಯದಲ್ಲಿ ಅಂತ ಹೇಳಿದರೆ, ಈಗಾಗಲೇ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣವಾಗಿರುವಂಥ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಈ ಒಂದು ವಾಲ್ಗೆ, ಈ endometrium ವಾಲ್ಗೆ ಒಂದು ಅಟ್ಯಾಚ್ ಆಗುತ್ತೆ. ಈ ರೀತಿ ಅಟ್ಯಾಚ್ ಆಗಿ ಅಥವಾ ಹೂತ್ಕೊಂಡು ಬೆಳಿಲಿಕ್ಕೆ, ಅಂದರೆ ಈ ಗರ್ಭಕೋಶದ ವಾಲ್ನ ಒಳಗಡೆ ಅದು ಡ್ರಿಲ್ ಮಾಡಿ ಹೂತ್ಕೊಂಡು ಬೆಳೆಯುತ್ತೆ ಈ ಒಂದು ಭ್ರೂಣ. ಈ ರೀತಿ ಬೆಳಿಲಿಕ್ಕೆ ಈ ಒಂದು endometrium ವಾಲ್ನ ಥಿಕ್ನೆಸ್ಸು ಚೆನ್ನಾಗಿರುತ್ತೆ, ಇದು ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಈ ಒಂದು ಭ್ರೂಣವನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ಆ ಒಂದು endometrium ವಾಲ್ಗೆ ಇರಬೇಕಾಗತ್ತೆ. ಈ ಒಂದು ಕೆಪಾಸಿಟಿ ಇದ್ದಾಗಲೇ ಮಾತ್ರ ಆ ಒಂದು ಭ್ರೂಣ ಹೆಲ್ತಿಯಾಗಿ ಒಂಬತ್ತು ತಿಂಗಳು ಬೆಳಿಲಿಕ್ಕೆ ಸಹಾಯ ಆಗತ್ತೆ. ಸೊ ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಎಂಡೋಮೆಟ್ರಿಯಮ್ನ ಥಿಕ್ನೆಸ್ಸು ಎಬೋವ್ ಏಯ್ಟ್ ಇದ್ದರೆ ತುಂಬಾ ಒಳ್ಳೆಯದು. ಇವಾಗ ಏನೆಲ್ಲ ಕಾರಣ ಇರ್ಬೋದು ಈ ಎಂಡೋಮೆಟ್ರಿಯಮ್ನ ಥಿಕ್ನೆಸ್ ಕಡಿಮೆ ಆಗಲಿಕ್ಕೆ ಅಥವಾ ಥಿನ್ ಎಂಡೋಮೆಟ್ರಿಯಮ್ಗೆ ಅಂತ ಹೇಳಿದರೆ, ಮೊದಲನೇ ಕಾರಣ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ. ನಿಮ್ಮ ಹಾರ್ಮೋನಲ್ಲಿ ಏನಾದರೂ ಏರುಪೇರಾದರೆ ಈ ರೀತಿಯ ಸಮಸ್ಯೆ ಕಾಣಲಿಕ್ಕೆ ಸಾಧ್ಯ ಉಂಟು. ನೆಕ್ಸ್ಟ್ ಒನ್ನು ಏಜ್. ನಿಮ್ಮ ಏಜ್ ಜಾಸ್ತಿ ಆಗ್ತಾ ಹೋದಂಗೂ ಕೂಡ ಈ endometrium ಥಿಕ್ನೆಸ್ಸಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ. Next one chronic medical condition, ಅಂದರೆ ನೀವು ದೀರ್ಘಕಾಲಿಕವಾಗಿ ಯಾವುದಾದ್ರೂ ಒಂದು ಕಾಯಿಲೆಯಿಂದ ಬಳಲ್ತಿದ್ರೆ ಇದರ ಒಂದು ಸೈಡ್ ಎಫೆಕ್ಟಿಂದನೂ ಕೂಡ ನಿಮ್ಮ ಗರ್ಭಕೋಶದ ಒಳಪದರವು ಕೂಡ ತಿನ್ನಾಗ್ಬೋದು.
ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಅಂದರೆ ನಿಮ್ಮ ಜೀವನ ಶೈಲಿಯಿಂದನೂ ಕೂಡ ಈ ರೀತಿಯ ಸಮಸ್ಯೆ ಕಾಣ್ಬೋದು. ಡಿಕ್ರೀಸ್ಡ್ ಬ್ಲಡ್ ಸಪ್ಲೈ ಅಂದರೆ ನಿಮ್ಮ ಯೂಟ್ರಸ್ಸಿಗೆ ಕಡಿಮೆ ಪ್ರಮಾಣದ ಬ್ಲಡ್ ಸಪ್ಲೈ ಆಗ್ತಾ ಇದ್ರೂ ಕೂಡ ನಿಮ್ಮ ಗರ್ಭಕೋಶದ ಒಳಪದರದ ಥಿಕ್ನೆಸ್ಸಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಬೋದು. ಯೂಟ್ರೈನ್ ಫೈಬ್ರಾಯ್ಡ್ಸ್ ಅಂದರೆ ನಿಮ್ಮ ಗರ್ಭಕೋಶದ ಒಳಗೋಡೆ ಅಥವಾ ಅಲ್ಲಿರುವ ಮಾಂಸಖಂಡಗಳು ಡಿವೈಡ್ ಆಗಿ ಗಡ್ಡೆ ರೂಪವನ್ನು ತಾಳ್ತವೆ. ಅವು ಸಣ್ಣ ಸಣ್ಣ ಅನೇಕ ಗೆಡ್ಡೆಗಳಾಗಿರಬಹುದು ಅಥವಾ ಒಂದೇ ಒಂದು ದೊಡ್ಡ ಗೆಡ್ಡೆಯಾಗಿರ್ಬೋದು. ಇವು ಸಾಮಾನ್ಯವಾಗಿ ನಾನ್ ಕ್ಯಾನ್ಸರಸ್ ಗೆಡ್ಡೆಗಳಾಗಿರ್ತವೆ, ಅಂದರೆ ಇವು ಕ್ಯಾನ್ಸರ್ ಗೆಡ್ಡೆಗಳಾಗಿರೋದಿಲ್ಲ. ಮತ್ತು ಕೆಲವು ಕಾರಣಗಳಿಂದ ನಿಮ್ಮ ಎಂಡೋಮೆಟ್ರಿಯಲ್ ಲೈನ್ ಏನಾದರೂ ಡ್ಯಾಮೇಜ್ ಆದರೆ ಇದರಿಂದಲೂ ಕೂಡ ಈ ರೀತಿಯ ಸಮಸ್ಯೆ ಕಾಣ್ಬೋದು. ಮತ್ತು ಬರ್ತ್ ಕಂಟ್ರೋಲ್ ಪಿಲ್ಸ್ ಏನಾದರೂ ತಗೊಳ್ತಾ ಇದ್ದರೆ ಇದರ ಸೈಡ್ ಎಫೆಕ್ಟಿಂದನೂ ಕೂಡ ಈ ರೀತಿಯ ಸಮಸ್ಯೆ ಕಾಣ್ಬೋದು. ನೆಕ್ಸ್ಟ್ ಒನ್ ಕ್ರಾನಿಕ್ ಎಂಡೋಮೆಟ್ರಿಯೋಸಿಸ್ ಅಂದರೆ ಎಂಡೋಮೆಟ್ರಿಯೋಸಿಸ್ ಅಂದರೆ ಏನು, ಯಾವ ಕಾರಣಗಳಿರ್ತವೆ ಮತ್ತು ಯಾವೆಲ್ಲ ಲಕ್ಷಣಗಳಿರ್ತವೆ ಅನ್ನೋದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್, ನೀವೇನಾದರೂ ಡಿ ಎನ್ ಸಿ ಮಾಡಿಕೊಂಡ್ರೆ ಅಥವಾ ಮುಂಚೆ ನಿಮಗೇನಾದರೂ ಪೆಲ್ವಿಕ್ ಸರ್ಜರೀಸ್ ಆದ್ರೂ ಕೂಡ ಈ ರೀತಿಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್ನು ಎಂಡೋಮೆಟ್ರೈಟಿಸ್ ಅಂದರೆ ಇದು ಒಂದು ಸಮಸ್ಯೆಯಾಗಿದ್ದು, ಈ ಸಮಸ್ಯೆಯಲ್ಲಿ ಏನಾಗುತ್ತೆ, ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಉರಿಯೂತವನ್ನು ಉಂಟು ಮಾಡುತ್ತೆ. ಈ ರೀತಿ ಉರಿಯೂತವನ್ನು ಉಂಟು ಮಾಡುವುದರಿಂದ ಥಿನ್ ಎಂಡೋಮೆಟ್ರಿಯಂನ ಸಮಸ್ಯೆ ಉಂಟಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ endometrium ಅಂದರೆ ಏನು, thin endometrium ಆಗಲಿಕ್ಕೆ ಯಾವೆಲ್ಲ ಕಾರಣಗಳಾಗ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.